ಹಲೋ ಎಲ್ಲರಿಗೂ, ಇವತ್ತು ನಾನು ನಮ್ಮಪ್ಪ ನಮ್ಮಮ್ಮ ಮಾಪ್ ಮಾಡಿದ್ದಾರೆ, ಬುಕ್ ಮಾಡಿದ್ದಾರೆ ನೋಡಿ. ಇವಾಗ ಕಟ್ ಮಾಡ್ತಾಯಿದ್ದೀನಿ ನೋಡಿ. ಈಗ ಇಟ್ಕೊಂಡು ಹೀಗೆ ಕಟ್ ಮಾಡಬೇಕು ನೋಡಿ. ಹೀಗೆ ತೆಗೆದೆ ಓಪನ್ ಮಾಡ್ತಾಯಿದ್ದೀನಿ ನೋಡಿ. ಹೀಗೆ ಪ್ಯಾಕ್ ಮಾಡಿ ಕೊಟ್ಟಿರ್ತಾರೆ ನೋಡಿ, ಈ ಥರ ಹೀಗೆ ಪ್ಯಾಕ್ ಮಾಡಿ ಕೊಟ್ಟಿರ್ತಾರೆ. ನಾನೀಗ ತೆಗಿತೀನಿ ನೋಡಿ. ನೋಡಿ ತೆಗೆದೆ. ಇವಾಗ ಒಳಗಡೆ ಇನ್ನೊಂದು ಸ್ಟಿಕ್ ಕೊಟ್ಟಿರ್ತಾರೆ ನೋಡಿ. ಕವರ್ನ ತೆಗಿತಾ ಇದ್ದೀನಿ. ತೆಗೆದ್ಬಿಟ್ಟು ನೋಡಿ, ಎರಡು ಈ ಥರದ್ದು ಎರಡು ಕೊಟ್ಟಿರ್ತಾರೆ ನೋಡಿ, ಎರಡು ನೋಡಿ ಹೀಗೆ ಇರುತ್ತೆ ನೋಡಿ, ಎರಡು. ಓಕೆ ನೋಡಿ, ಇದು ಇಲ್ಲೊಂದು ಸ್ಟಿಕ್ ಕೊಟ್ಟಿದ್ದಾರೆ, ಅದಕ್ಕೆ ಬಾಕ್ಸ್ ಒಳಗಡೆ ಐತಲ್ಲ ಅದರೊಳಗಡೆ ಸಿಗಿಸ್ಕೊಳ್ಳೋಕೆ ನೋಡಿ. ಈಗ ತಿರುಗುತ್ತೆ. ಮತ್ತು ನೋಡಿ, ಇದು ಎತ್ಕೊಂಡೋಗೋಕ್ಕೆ ಆ ಥರ, ಮತ್ತು ಕೆಳಗಡೆ ಎಳ್ಕೊಂಡು ಹೋಗೋದಕ್ಕೆಲ್ಲ ಇದೆ ನೋಡಿ. ಈ ಸ್ಟಿಕ್ಕು ಈಗ ಕೊಟ್ಟಿರ್ತಾರೆ, ಅಲ್ಲಿ ಇದೆಯಲ್ಲ ಅದನ್ನು ಓಪನ್ ಮಾಡಿಬಿಟ್ಟು ಇದನ್ನು ಮೇಲಕ್ಕೆ ಎತ್ಬಿಟ್ಟು ಎತ್ಬಿಟ್ಟು ನೋಡಿ ಈಗ ಈಗ ಮಾಡಿಕೊಂಡು ಅದನ್ನು ಕೆಳಗಡೆ ಅಮುಕ್ಬೇಕು. ಆವಾಗ ನೀವು ಎಷ್ಟೇ ಅಮುಕಿದ್ರೂ ಒಳಗಡೆ ಹೋಗಲ್ಲ ನೋಡಿ. ಅದನ್ನು ಅಲ್ಲಿಗೆ ಸಿಗಿಸ್ಬೇಕು ಸಿಗಿಸ್ಬೇಕು ಸಿಗಿಸ್ಬಿಟ್ಟು ನೋಡಿ ಇಷ್ಟು ಉದ್ದ ಐತೆ ನೋಡಿ. ಇವಾಗ ಅದನ್ನು ಅದಕ್ಕೆ ಸಿಗಿಸ್ಬೇಕು. ಅಲ್ಲಿದೆ ಅಲ್ಲ, ಅದನ್ನು ತೆಗೆದುಬಿಟ್ಟು ಆ ಕ್ಯಾಪ್ನ ಅದರೊಳಗಡೆ ಹಾಕಬೇಕು ನೋಡಿ. ಈಗ ಅದು ಮಂಚದ ಮಂಚದ ಹಂಡಿ ಎಲ್ಲ ಒರೆಸೋದಕ್ಕೆ ರೊಟೇಟ್ ಮಾಡ್ಬೋದು ಅದನ್ನ ನೋಡಿ. ಹೀಗೆ ಹಾಕ್ಕೊಂಡು ಅದು ಹಾಗೆ ಹಾಕ್ ಹಾಕ್ಕೋಬೇಕು. ಆದರೆ ಒಬ್ಬೊಬ್ಬರು ಉಲ್ಟಾ ಹಾಕೋಬಿಡ್ತಾರೆ ನೋಡಿ. ಈಗ ಹಾಕೋಬೇಕು ನೋಡಿ. ಆ ಕಡೆ ಹಂಗೆ ಸಿಗಿಸ್ಬಿಟ್ಟು ಅದನ್ನು ಆ ಕಡೆ ಹಾಕಿ ರೊಟೇಟ್ ಮಾಡಬೇಕು ನೋಡಿ. ಅದನ್ನು ಹಾಕ್ಬಿಟ್ಟಲ್ಲಿ ರೊಟೇಟ್ ಮಾಡಬೇಕು. ಟೈಟಾಗಿ ಮಾಡಲಿಲ್ಲ ಅಂತಂದರೆ ನೋಡಿ ಹೀಗೆ ಬಿಚ್ಕೊಬಿಡುತ್ತೆ ನೋಡಿ. ಈಗ ಟೈಟಾಗಿ ಮಾಡಬೇಕು ನೋಡಿ. ಈಗ ಈಗ ಟೈಟಾಗಿ ಮಾಡಿಬಿಟ್ಟು ನೋಡಿ, ಈಗ ಟೈಟಾಗಿ ಮಾಡಿಕೊಂಡು ನೋಡಿ ಈಗ ಹೀಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ, ಹೀಗಿದೆ ನೋಡಿ. ಹೀಗೆ ರೊಟೇಟ್ ಆಗುತ್ತೆ ಇದು.
ಆಮೇಲೆ ನೋಡಿ ಇದು ಅದರೊಳಗಡೆ ಹಾಕಿ ನೀರಿಗೆ ಹೆಜ್ಜೋದಕ್ಕೆ, ನೀವು ಬೇರೆ ಕಡೆ ಎಲ್ಲ ಹೆಚ್ಕೊ ನೀರಿಗೆ ಹೆಚ್ಕೊಂಡು ಬಕೆಟ್ಗೆ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ನೋಡಿ ಇದು ಹಿಂಡೋದು, ಇದನ್ನು ಹಾಕ್ಬಿಟ್ಟು ತಿರುಗಿಸಿದ್ರೆ ಅದು ಕ್ಲೀನಾಗಿ ಹಿಂಡ್ಕೊಳ್ಳುತ್ತೆ. ನೋಡಿ ಈಗ ನೋಡಿ ಎಷ್ಟು ಚೆನ್ನಾಗಿದೆ, ಬ್ಲೂ ಕಲರ್ದು ಬುಕ್ ಮಾಡಿದ್ದಾರೆ ನೋಡಿ. ಓಕೆ, ಈಗ ನೋಡಿ ಇದು ಆವಾಗಲೇ ಹೇಳಿದ್ನಲ್ಲ, ನೋಡಿ ಹಿಂದೆ ಹೆಂಗಿದೆ. ಓಕೆ, ಹಾಂ ನೋಡಿ ಈಗ ಬೇರೆ ಕಡೆ ಎಲ್ಲ ತಗೊಂಡು ತಿರುಗುತ್ತೆ ಅದು, ಅದನ್ನು ತಿರುಗಿಸಿದ್ರೆ ಹಿಂಡುತ್ತೆ ಅದು. ನೋಡಿ ಈಗ ನೋಡಿ ಕೆಳಗಡೆ ಎಲ್ಲ ಹೆಂಗಿದೆ ಅಂತ, ತುಂಬ ಚೆನ್ನಾಗಿತ್ತು. ನೋಡಿ ಈಗ ನೋಡಿ ನೋಡಿ ಹೇಗಿದೆ ಅಂತ ನೋಡಿ. ನೆಕ್ಸ್ಟ್ ಇದು ಇದೆಯಲ್ಲ, ಇದನ್ನ thank you ಅಂತ ಹೇಳಲ್ಲ. ಇದು ನೋಡಿ ಈಗ ಬಿಚ್ಚೋದು ನಾರ್ಮಲ್ಲು, ಅದು ಒರೆಸೋ ಹತ್ರ ಹಾಕ್ದಂಗೆ ಬಿಚ್ಕೊಂಡು ಲಾಸ್ಟಲ್ಲಿ ನೀವು ತೆಗಿಬೇಕಾದ್ರೆ ಬೇರೆ ನೋಡಿ ಅದನ್ನು ಓಪನ್ ಮಾಡಿಬಿಟ್ಟು ಅದನ್ನು ತಿರುಗಿಸ್ಬೇಕು. ತಿರುಗಿಸ್ಬಿಟ್ಟು ಒಳಗಡೆ ಹಾಕ್ಸಿದ್ರೆ ಮಾತ್ರ ಹೋಗೋದು ಅದು, ಹಂಗೆ ಅಮ್ಕಿದ್ರೆ ಹೋಗಲ್ಲ. ನೋಡಿ ಈಗ ಮಾಡಿಕೊಂಡು ಲಾಸ್ಟಿಗೆ ಬಿಚ್ಚಿಬಿಟ್ಟು.